ಈಗ ಆನೇಕಲ್ ಕೃಷ್ಣಮೂರ್ತಿ ಅನ್ನೋರ ಮನೆಯಲ್ಲಿ ಅವರು ಮಗ್ಗದ ಫ್ಯಾಕ್ಟ್ರಿ ನಡೆಸ್ತಾರೆ. ಅಲ್ಲಿ ಶಿವಲಿಂಗ ಮತ್ತು ಇನ್ನು ಉಳಿದ ಒಂದು ಏಳೆಂಟು ಜನ ಕೆಲಸದವರು ಕೆಲಸ ಮಾಡ್ತಾರೆ. ಈ ದಿನ ಬೆಳಗ್ಗೆ ಶಿವಲಿಂಗ ಮತ್ತು ಕೆಲವು ಹಿಂದಿ ಮಾತನಾಡುವಂಥ ಹುಡುಗರು, ಉತ್ತರ ಭಾರತದಂಥವರು ಮೊಹಮ್ಮದ್ ಸಮೀರು, ಅನಾಸು ಮತ್ತು ಅಖ್ಲಾಕ್ ಅಂತೇಳಿ ಇವರೆಲ್ಲ ಒಂದೇ ಕಡೆ ಕೆಲಸ ಮಾಡೋಂಥ ಹುಡುಗರು. ಶಿವಲಿಂಗು ಈ ಥರ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ನಾನು ಬಂದಿದ್ದೇ ಎಲ್ಲ ವಿಚಾರ ಮಾಡಿದೆ ನಾನು. ಇವರು ವೈಯಕ್ತಿಕವಾಗಿ ಏನು ಕ್ಷುಲ್ಲಕ ಘಟನೆಗೋಸ್ಕರ ಅದನ್ನು ಜಗಳ ಆಡ್ಕೊಂಡಿದ್ದಾರೆ ಅಷ್ಟೇ. ಕಳೆದ ಒಂದು ವರ್ಷದಿಂದ ಎಲ್ಲರೂ ಒಟ್ಟಿಗೆ ಒಂದೇ ಕಡೆ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಒಂದು ಭಾಷಾ ತಾರತಮ್ಯ ಆಗಲಿ ಅಥವಾ ಬೇರೆ ಎಂಥದ್ದು ಏನಿಲ್ಲ. ಬೇಸಿಗೆಯಲ್ಲಿ ಏನಾಗಿದೆ ಅಂದರೆ ಇವನಿಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಹಾಗಾಗಿ ಒಬ್ರಿಗೊಬ್ರು ಅಸಾಲ್ಟ್ ಮಾಡಿಕೊಂಡು ಕಿರ್ಚಾಡ್ಕೊಂಡಿದ್ದಾರೆ. ಇವನು ರೆಸಿಸ್ಟ್ ಮಾಡಿದಾಗ ಮೂರು ಜನ ಮಗ್ಗದ ಫ್ಯಾಕ್ಟ್ರಿನಲ್ಲಿರುವಂಥ ರಾಡ್ ತಗೊಂಡು ಹೊಡೆದಿದ್ದಾರೆ. ಈಗ ಎಲ್ಲರನ್ನೂ ದಸ್ತಗಿರಿ ಮಾಡಿದ್ದಾರೆ ನಮ್ಮ ಇನ್ಸ್ಪೆಕ್ಟ್ರು. ಡಿ ಎಸ್ ಪಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ನೋಡಿದ್ದಾರೆ. ಇಲ್ಲಿ ಯಾವುದೇ ಅಂಥ ಕಾನೂನು ಸುವ್ಯವಸ್ಥೆ ಏನು ಸಮಸ್ಯೆ ಇಲ್ಲ, ಕ್ರಮ ತಗೊಂಡಿದ್ದೀವಿ.
ಸರ್, ಅಲ್ಲ, ಘಟನೆ ಆಗೋದು ಘಟನೆ ಆಗೋದಕ್ಕೆ ಕಾರಣ
ಸರ್, ಇಂಜೂರ್ಡ್ ಪರ್ಸನ್
ಘಟನೆ ಆಗೋದಕ್ಕೆ ಕಾರಣ ಇವರು ತುಂಬ ಒಂದು ತೀವ್ರವಾದಂಥ ಸೆಂಟನ್ನು, ಪರ್ಫ್ಯೂಮ್ನ ಹಾಕೊಂಬರ್ತಾರೆ. ಇದನ್ನು ಹಾಕೊಂಬರ್ಬೇಡ, ನನಗೆ ಅಲರ್ಜಿ ಆಗಲ್ಲ ಅಂತ ಈ ಶಿವಲಿಂಗು ಹೇಳ್ತಾನೆ ಫಿರ್ಯಾದಿ. ಅವರು ಹಾಗೆ ಹೇಳಿದ್ರು ಕೂಡ ಪ್ರತಿದಿನ ಹಾಕೊಂಬರ್ತಾರೆ. ಇವತ್ತು ಹಾಕೊಂಬ ಯಾಕೆ ಹಾಕೊಂಬಂದಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ನಮ್ಮಿಷ್ಟ, ನೀನು ಏನು ಕೇಳೋದು ಅಂತೇಳಿ ಅವರು ಅಸಾಲ್ಟ್ ಜಗಳ ಆಡ್ಕೊಂಡು ಅಸಾಲ್ಟ್ ಮಾಡಿದ್ದಾರೆ. ಇನ್ಮೇಲೆ ಹಾಕೊಂಬರಬಾರ್ದು ಅಂತ ಇವನು ಆ ಉದ್ದೇಶಕ್ಕಾಗಿ ಇದೊಂದು ಕ್ಷುಲ್ಲಕ ಘಟನೆ, ಯಾವುದೇ ಬೇರೆ ವಿಷಯ ಇರುವಂಥದ್ದಲ್ಲ. ಅದ್ರ ಪ್ರಕಾರ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ ನಮ್ಮ ಇನ್ಸ್ಪೆಕ್ಟರ್ ಮಾಡಿದ್ದಾರೆ.
ಸರ್? ಇವತ್ತು ಶಿವಲಿಂಗ ಅವರು ಮಾಧ್ಯಮಗಳ ಮುಂದೆ ಹೇಳ್ತಾರೆ, ಅಂದರೆ ನಾವು ಕನ್ನಡ ಮಾತಾಡಿದ್ರೆ ಹಿಂದಿ ಬರೋರು, ನೀವು ಹಿಂದಿನೇ ಮಾತಾಡಬೇಕು, ಕನ್ನಡ ಮಾತಾಡಬಾರ್ದು, ಒತ್ತಾಯ ಮಾಡ್ತಾರೆ ಅಂತ ಹೇಳ್ತಾರೆ.
ಒತ್ತಾಯ ಮಾಡ್ತಾರೆ ಅಂತ ಹೇಳಿ.
ಆ ಥರ ಅಲ್ಲ, ಅವರು ನಮಗೆ ಕನ್ನಡ ಬರಲ್ಲ, ಹಿಂದಿ ಮಾತಾಡಿ ಹಿಂದಿಯಲ್ಲಿ ಹೇಳು ಅಂತ ಅವ್ರು ಹೇಳಿದ್ದಾರೆ. ಇವನು ನಂಗೆ ಹಿಂದಿ ಬರಲ್ಲ, ಕನ್ನಡದಲ್ಲಿ ಹೇಳು ಅಂತ ಇದ್ದಾನೆ. ಅದು ಬೇರೆ ಯಾವುದೇ ಭಾಷಾ ತಾರತಮ್ಯ ಇದ್ರದ್ದಲ್ಲ. ಅವ್ರಿಗೆ ಸಮರ್ಪಕವಾಗಿ ಅರ್ಥ ಆಗದೆ ಇರೋದ್ರಿಂದ ಆ ರೀತಿ ಮಾತಾಡಿದ್ದಾರೆ ಹೊರತು ಯಾವುದೇ ಭಾಷಾ ತಾರತಮ್ಯ ಇಲ್ಲ.
ಸರ್, ಗಾಯಾಳು ಪರಿಸ್ಥಿತಿ ಹೇಗಿದೆ ಸರ್ ಈಗ?
Is all right. ಅವರೇ ಬಂದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಬಂದು ಅವರೇ ಬಂದು ದೂರು ಕೊಟ್ಟಿದ್ದಾರೆ. ಈಗ ಅದ್ರ ಮೇಲೆ ನಿಗಾ ಇಟ್ಟಿದ್ದೀವಿ.